ಮೈಲಾರಿ ಅದನ್ನು ಬರ್ತಾನೆ ಸದ್ಯ.
ಗಂಡಿಗೆದ್ರಲ್ಲ ತಾಳಿಗೆದ್ರಲ್ಲ, ಇವ್ರಿಗೆ ನಾ ಹೆದರ್ಬೇಕಾ? No chance.
ಒಂದ್ ನಿಮಿಷ ಲಕ್ಷ್ಮಿ, ಒಂದ್ ನಿಮಿಷ ನೀವು ಬಹಳ ತನ ಆಯ್ತಿಂದ ನೀನು ಬರೋಬ್ಬರಿ ಟಕ್ಕರ್ ಕೊಡು ಕ್ಯಾಂಡಿಡೇಟ್ ವೇದಿಕೆ ಬರಮಾಡ್ಕೊಳ್ಳೋಣ. ಅತಿ ಕಡಿಮೆ ಸಮಯದಲ್ಲಿ ಸಾಕಷ್ಟು ಅಭಿಮಾನಿ ಬಳಗವನ್ನು ಹೊಂದಿರುವ ಯಾರಿನ ಶಾದಿ ಗೀತೆಯನ್ನು ಬರೆದು ಜನಪ್ರಿಯಗೊಂಡಿರುವಂತಹ ಗಾಯಕರು ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರನ್ನು ಬರಮಾಡ್ಕೊಳ್ಳೋಣ. ಜೋರಾದ ಚಪ್ಪಾಳೆ ಮೂಲಕ ಈಗ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ದಯವಿಟ್ಟು ದಾರಿಯನ್ನು ಮಾಡಿಕೊಡ್ಬೇಕು. ವೇದಿಕೆಗೆ ಬರ್ತಾ ಇದ್ದಾರೆ. ದಯವಿಟ್ಟು ಮ್ಯೂಸಿಕ್ ಮೈಲಾರಿ ಅವರು ದಯವಿಟ್ಟು ವೇದಿಕೆಗೆ ಬರ್ಲಿಕ್ಕೆ ಅನುವನ್ನು ಮಾಡಿಕೊಡ್ಬೇಕಂತ ಅವರಲ್ಲಿ ಕೇಳ್ಕೊತಾ ಇದ್ದೇನೆ. ಕಲಾ ಸಿಂಚನ ಮೆಲೋಡಿ ಜಾಸ್ತಿ ಬೈಲು ಹಾಸ್ಯಕ್ಕೂ ಸಹಿ ಜಾನಪದಕ್ಕೂ ಸಹಿ ಎನ್ನುವಂತಹ ನಿಟ್ಟಿನೊಳಗೆ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು ಈಗ ವೇದಿಕೆಗೆ ಬರ್ತಾ ಇದ್ದಾರೆ.
ಹಲೋ,
ಓಕೆ ಅಣ್ಣ, ದಯವಿಟ್ಟು ಆ ಸೌಂಡ್ ಸಿಸ್ಟಮ್ ಮುಂದೆ ಯಾರು ನಿಂದಿರಬೇಡ್ರಿ. ನಾನು ಸ್ಟಾರ್ಟಿಂಗ್ ಬಂದಾಗ ಹೇಳಿದ್ದೀನಿ, ಯಾಕಂದ್ರೆ ಸೌಂಡ್ ಸ್ಪ್ರೆಡ್ ಆಗಿ ಮುಂದ್ಗಡೆ ಹೋಗಲ್ಲ. ಕಮಿಟಿಯಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ, ಕಲಾವಿದರಿಗೆ ಬರ್ಲಿಕ್ಕೆ ಹೋಗ್ಲಿಕ್ಕೆ ಒಂದು ದಾರಿಯನ್ನು ವ್ಯವಸ್ಥೆ ಮಾಡಿಕೊಡ್ಬೇಕು. ಆಮೇಲೆ ದಯವಿಟ್ಟು ಇವರೆಲ್ಲ ಗಾದ್ದು ಇಲ್ಲಿ ನಿಲ್ಲೋದಕ್ಕಿಂತ ನೀವು ಮುಂದೆ ಹೋಗಿ ನಿಂತ್ಕೊಂಡು ಆರಾಮ್ ಕಾರ್ಯಕ್ರಮ ನೋಡ್ರಿ. ದಯವಿಟ್ಟು ಯಾರು ಗದ್ದಲವನ್ನು ಮಾಡಬೇಡ್ರಿ.
ನಿಮಗ ದಯವಿಟ್ಟು ಹೇಳೋದು ಊರ ಇದು ಸರಿ, ಸ್ವಲ್ಪ ಸೌಂಡಿನ ಬಿಟ್ಟು ಜನ ಹಿಂಸರಿ ಲಕ್ಷ್ಮೀ ಗುಡಿ ಹಿಂದಿನ ಮಂದಿ ಅದ ದಯವಿಟ್ಟು. ಆಮೇಲೆ ನಮ್ಮ ಕಾರ್ಯಕರ್ತರು ಅಲ್ಲಿ ಹೋಲಿಕೆ ಬರ್ಲಕ್ಕ ಹಾದಿ ಮಾಡಿಕೊಡ್ರಿ ದಯವಿಟ್ಟು. ಯಾರು ಆ ಕಡೆ ಈ ಕಡೆ ನಿಂತ್ಕೊಬೇಡ್ರಿ, ಮುಂದೆ ಬಾರಿ ಜಾಗದ. ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿ.
ಮ್ಯೂಸಿಕ್ ಮೈಲಾರಿ ಅವರು ಅಭಿಮಾನಿಗಳಿಲ್ಲದ ಊರೇ ಇಲ್ಲ. ಪ್ರತಿಯೊಂದು ಊರಲ್ಲೂ ಕೂಡ ಟ್ರೆಂಡಿಂಗ್ ಸ್ಟಾರ್ ಟ್ರೆಂಡ್ ಆಗಿ ಬೆಳೀತಾ ಇದ್ದಾರೆ. ನಮ್ಮ ಲಕ್ಷ್ಮಿಯವರು ಆಗಲೇ ಏನೇನೆ ಅಂದ್ರು, ಅದಕ್ಕೆ ಮೈಲಾರಿಯನ್ನ ಬರುತ್ತಾನ ಸ್ವಲ್ಪ ತಡಿ ಅಂದೆ. ನನ್ನ ಪಿಕ್ಚರ್ ಬಾಕಿ ಅಂದಿನಿ, ನಾನು ಆಕಿನ ಪಿಕ್ಚರ್ ಮುಗಿಸ್ಬಿಡ್ತೀನಿ.
ತಡ್ಕೋರಿ, ತಡ್ಕೋರಿ, ಗೊತ್ತೈತಿ, ಗೊತ್ತದ ಗೊತ್ತ, ತಡ್ಕೋರಿ.
ಭಾಳ ಮಾತಾಡಿರ್ಬೇಕಲ್ಲ,
ಹೌದು, ಹಾ
ಇಷ್ಟೋತನ ಒಂದು ಲೆಕ್ಕ, ಇನ್ನು ಮ್ಯಾಗ ಒಂದು ಲೆಕ್ಕ.
ಹಾ,
Thank you ಎಲ್ಲರೂ ಬಹಳ ಖುಷಿಯಿಂದ ಬರಡೋಲದ ಸಮಸ್ತ ಎಲ್ಲ ಹಿರಿಯರಿಗೂ, ಚಡಚಣ ತಾಲೂಕಿನ ಎಲ್ಲಾ ಸುತ್ತಮುತ್ತಲು ಆಗಮಿಸಿರುವಂತ ಎಲ್ಲಾ ನನ್ನ ಅಭಿಮಾನಿ ದೇವರುಗಳಿಗೆ ತುಂಬು ತುಂಬು ಹೃದಯದ ಅಭಿನಂದನೆಗಳನ್ನ ಹೇಳ್ತೀನಿ ಅಣ್ಣ.
ಚೂರ್ ಬೇಡ್ರಿ, ಇನ್ನೇನ್ ಬರ್ತಾನ?
Thank you. ತಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ. ಹಾಡೋಣ್ರಿ ಅಣ್ಣ. ಲವ್ ಆತೋ ಮೊನ್ನೆಯಾಗಿ ಕೈ ಮುಗಿತನ ಮದುವೆಗೆ ಬಾರ. ಹಿಂಗ ಮಾಡಿ ಮಾಡಿ ಇವ್ರವ್ರು ಊರಾಗ ಗೋರಿ ಕಟ್ಟಿ ಅವ್ರು ಅವ್ರು.
ಅದಕ್ಕೆ ಎಕ್ಸಾಮ್ ಒಳಗ್ ಮುಂದೆ ಬಂದಾರ ಅವ್ರು ಗಣಮಕ್ಳು.
ಏಯ್ ಇರ್ಲಿ, ಎಕ್ಸಾಮ್ನ್ಯಾಗ ಮುಂದೆ ಬಂದೇವ ಇಲ್ಲ ಗೊತ್ತಿಲ್ಲ, ನಿನ್ನ ಜೀವನದಾಗ ಮುಂದೆ ಬಂದು ನಿಂತೇವ್ ನಾವೀಗ.
ನೋಡಿನಿ, ಬಾಳ ಮುಂದೆ ಬಂದಿರ್ ನೀವು.
ಎಷ್ಟು ಸಾಲಿ ಕಲ್ತ್ರಿ ಏನು? ಇನ್ನೊಂದು ಮನೆ ಕಸ ಹೊಡ್ಯಾಕ ಹೋಗಬೇಕು ನೀ.
ಅಂದ್ರು ನಾವು ಕಾಲೇಜ್ ಒಳಗಾಯ್ತು, ಹೈಸ್ಕೂಲ್ ಒಳಗಾಯ್ತು, 100ಕ್ಕೆ 100 ನಾವು. ನೀವು ದೊಡ್ಡ ಜೀರಾ ತಗೊಂಡ್.
ನೀ ಯಾರ ಮಗಳು?
ನಾ ನಮ್ಮ ಅಪ್ಪನ ಮಗಳದೀನಿ.
ಹಾ, ಯಾಕ ಅವನ ಮಗಳ ಅಂತ ಯಾಕೆ ಹೇಳಿಲ್ಲ? ಎಷ್ಟು ಕಲಿತ್ರೇನ ಯಾರ ಮಗಳಂದ್ರೆ ಬರೋದು ಅಪ್ಪನ, ಗಂಡ ಮಕ್ಕಳ ಮುಂದೆ ಬರೋದು ಮೊದಲ. ಅದ ನೆನಪಿರ್ಲಿ. Thank you, thank you so much. ಚೆನ್ನಾಗಿ ಕೇಳಿ ಒಂದು ಸೊಗಸಾದ ಗೀತೆ, ಜಾನಪದ ಗೀತೆನ ತೆಗೆದುಕೊಂಡು ಬರ್ತೀವಿ ಅಂತ ಹೇಳ್ತಾ.